ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಯೇಸುವಿನ ಮಧುರವಾದ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು. ಹೇಗಿದ್ದೀರಾ? ಸಂತೋಷವಾಗಿದ್ದೀರಾ? ದೇವರನ್ನ ನಂಬಿ ದೇವರ ಮಾರ್ಗದಲ್ಲಿ ನಡೆಯುತ್ತಿದ್ದೀರಾ? ದೇವರು ಕೊಡುವ ವಾಗ್ದಾನ ಮಾತುಗಳನ್ನು, ಆತನು ಕೊಡುವ ಧೈರ್ಯದ ಮಾತುಗಳನ್ನು ಹೊಂದಿಕೊಂಡು ನಡೆಯುತ್ತಾ ಇದ್ದೀರಾ? ಅದೇ ನಮ್ಮ ದೊಡ್ಡ ಬಲ. ಉಳಿದವರು ಮಿಕ್ಕಾದವರು ಅನೇಕ ಮಾರ್ಗದಲ್ಲಿ ನಡೆಯುವಾಗ ನೀವು ನಾನಾದರೂ ದೇವರ ಮಾರ್ಗದಲ್ಲಿ ನಡೆಯುವವರು ಆಗಿರಬೇಕು. ಯಾಕೆಂದರೆ ನೋಡಿ, ಎಷ್ಟೋ ಜನರು ದೇವರಿಂದ ಒಳ್ಳೆಯದನ್ನು ಹೊಂದಿಕೊಳ್ಳುತ್ತಾರೆ, ದೇವರನ್ನ ಹಿಂಬಾಲಿಸುವವರು ಕಡಿಮೆ ಆಗುತ್ತಾರೆ. ಅದಕ್ಕೆ ನಾವು ಒಂದು ಮಾತನ್ನು ಯೇಸುಸ್ವಾಮಿ ಹೇಳುವುದನ್ನು ನೋಡುತ್ತೇವೆ. ಲೂಕನು ಬರೆದ ಸುವಾರ್ತೆ 17ನೇ ಅಧ್ಯಾಯ 17ನೇ ವಾಕ್ಯ, 10 ಮಂದಿ ಶುದ್ಧರಾದರಲ್ಲವೇ, ಮಿಕ್ಕ 9 ಮಂದಿ ಎಲ್ಲಿ ಎಂದು ಪ್ರಶ್ನೆ ಮಾಡುತ್ತಿದ್ದಾರೆ. ದೇವಜನವೇ, ಯೇಸುವನ್ನು ಹುಡುಕಿ ಬರುವವರು, ಆಶೀರ್ವಾದ ಕೋರುವವರು, ಆರೋಗ್ಯಕ್ಕಾಗಿ ಮನವಿ ಮಾಡುವವರು, ಆತನು ಕೊಡುವುದನ್ನು ಪಡೆದುಕೊಳ್ಳುವುದಕ್ಕೆ ಕಾಯುವವರು ಅನೇಕರಿರುತ್ತಾರೆ. ಯೇಸು ಸ್ವಾಮಿಯ ಬಳಿಯಲ್ಲಿ 10 ಜನ ಕುಷ್ಠರೋಗಿಗಳು ಬಂದರು. 10 ಜನರಿಗೂ ಯೇಸು ಸ್ವಾಮಿ ಹೇಳಿದರು, ಹೋಗಿ ನಿಮ್ಮ ಮೈಯನ್ನು ತೋರಿಸಿರಿ ಎಂದು ಹೇಳಿದರು. ಮಹಾಯಾಜಕನಿಗೆ ತೋರಿಸಿರಿ ಎಂದು ಹೇಳಿದಾಗ ಹೋಗುತ್ತಿರುವಾಗಲೇ 10 ಜನಕ್ಕೆ ಸೌಖ್ಯವಾಯಿತು. ಈ 10 ಜನಕ್ಕೆ ಸೌಖ್ಯವಾದ ಒಡನೆ ಆ 9 ಜನ ಖುಷಿಯಿಂದ ಸಂತೋಷದಿಂದ ಅವರು ಹೊರಟು ಹೋದರು. ಆದರೆ ಒಬ್ಬನು ಮಾತ್ರ ಕೃತಜ್ಞತೆಯಿಂದ ಹಿಂತಿರುಗಿ ಬಂದನು. ಈ ದಿನ ದೇವಜನವೇ, ಖುಷಿಯಾಗುವವರಿದ್ದಾರೆ, ಕೃತಜ್ಞತೆಯಿಂದಿರುವವರು ಇದ್ದಾರೆ. ನಿಮ್ಮ ಮನಸ್ಸು ಹೇಗಿದೆ? ದೇವರು ನಿಮಗೂ ನನಗೂ ಮಾಡಿದಂಥ ಕಾರ್ಯಗಳಿಗೆ ಖುಷಿಪಟ್ಟು ಎಂಜಾಯ್ ಮಾಡಿ, ಹೊಸ ವರ್ಷ ಬಂತು, ನಮ್ಮ ಮನೆಯಲ್ಲಿ ಶುಭ ಕಾರ್ಯ ಬಂತು, ಈಗೋ ಚೆನ್ನಾಗಿ ನಡೀತಾ ಇದೆ, ನಾವು ಕೈ ಹಾಕಿದ ಕೆಲಸಗಳೆಲ್ಲ ಸಕ್ಸಸ್ ಆಗ್ತಾ ಇದೆ, ಇನ್ನು ನಮಗೇನು ಎಂದು ಹೇಳಿ ನೀವು ನಾನು ಖುಷಿ ಪಡುತ್ತಾ ಇದ್ದೇವಾ? ಕರ್ತನು ಮಾಡಿದ ಕಾರ್ಯಕ್ಕೆ ಕೃತಜ್ಞತೆ ಸಲ್ಲಿಸ್ತಾ ಇದ್ದೇವಾ? ಯಾವ ಭಾಗದಲ್ಲಿ ನಾವಿದ್ದೇವೆ? ಏನೇ ಕೃತ್ಯಗಳನ್ನು, ಏನೇ ಆಶೀರ್ವಾದಗಳನ್ನು ದೇವರು ನಮ್ಮ ಜೀವಿತದಲ್ಲಿ ಮಾಡಿದರೂ 9 ಜನರಂತೆ ಖುಷಿಪಟ್ಟು ಲೋಕದಲ್ಲಿ ಇರುವುದಕ್ಕಿಂತ ಕೃತಜ್ಞತೆಯಿಂದ ಕರ್ತನ ಬಳಿಯಲ್ಲಿರುವುದು ಒಳ್ಳೆಯದಲ್ವಾ? ಕರ್ತನಿಗೆ ಸ್ತೋತ್ರ. ಹಾಗಾದರೆ ನೀವು ನಾನು ಈ ವಾಕ್ಯಾನುಸಾರವಾಗಿ ಇರಬೇಕು. ದೇವರು ಖಂಡಿತ ಆಗ ಅವರಿಗೆ ಬೇರೆಯವರ ಆತನ ಕುರಿತಾಗಿ, ಒಬ್ಬನ ಕುರಿತಾಗಿ ಇವತ್ತು ನಾವು ಕಲಿತಾ ಇದ್ದೀವಿ ಹೊರತು 9 ಜನರ ಬಗ್ಗೆ ಅಲ್ಲ. ಈ ದಿನ ಎಷ್ಟು ಜನರು ದೇವರ ಕಡೆ ಬರ್ತಾ ಇಲ್ಲ, ಎಷ್ಟು ಜನ ದೇವರಲ್ಲಿ ಬೆಳೆಯುತ್ತಾ ಇಲ್ಲ, ನೀವು ಚಿಂತಿಸಬೇಡಿರಿ. ನೀನು ಒಪ್ಪಿಸಿಕೊಡುವುದಾದರೆ ದೇವರು ನಿನ್ನನ್ನು ಉಪಯೋಗಿಸುತ್ತಾನೆ, ನಿನ್ನನ್ನು ಖಂಡಿತ ಆಶೀರ್ವದಿಸುತ್ತಾನೆ. ನಿನ್ನ ಕಾರ್ಯಗಳನ್ನು ಸಫಲಪಡಿಸಿ, ನಿನ್ನ ಅನಾರೋಗ್ಯವನ್ನು ಸೌಖ್ಯ ಮಾಡಿ, ನಿನ್ನ ಕುಟುಂಬವನ್ನು ಕರುಣಿಸಿ, ನಿನ್ನ ಮಕ್ಕಳನ್ನು, ನಿಮ್ಮ ಕೈ ಹಾಕಿದ ಕೆಲಸಗಳನ್ನು ಆಶೀರ್ವದಿಸುತ್ತಾನೆ. ಆದುದರಿಂದ ಖುಷಿಪಟ್ಟು ಲೋಕದಲ್ಲಿರುವುದಕ್ಕಿಂತ ನಾವು ಕೃತಜ್ಞತೆಯಿಂದ ಕರ್ತನ ಬಳಿಯಲ್ಲಿರುವುದು ಒಳ್ಳೆಯ ಕೃತ್ಯ. ದೇವರು ಹಾಗೆ ನಿಮಗೆ ಸಹಾಯ ಮಾಡಲಿ. ದೇವರೇ, ನನಗೂ ಹಾಗೆ ಸಹಾಯ ಮಾಡಪ್ಪ. ನೀನು ಮಾಡಿದ ಉಪಕಾರಗಳನ್ನು ಮರೆತು ಹೋಗದೆ ಕೃತಜ್ಞತೆಯಿಂದ ನಿನ್ನ ಬಳಿಗೆ ಬರುವುದಕ್ಕೆ ನನಗೆ ಕೃಪೆ ತೋರಿಸಯ್ಯ. ನಿನ್ನಲ್ಲಿ ಸಂತೋಷವಿದೆ, ನಿನ್ನಲ್ಲಿ ಸಮಾಧಾನವಿದೆ, ನಿಮ್ಮಲ್ಲಿ ಧೈರ್ಯವಿದೆ, ನೀವು ನಮ್ಮ ಜೊತೆಯಲ್ಲಿರುತ್ತೀರಿ. ಆದರೆ ಅಪ್ಪ, ಲೋಕದ ಜನರು ಲೋಕದ ಖುಷಿಯನ್ನು ಹುಡುಕಿ ಹೋಗುತ್ತಾರೆ, ಸಂತೃಪ್ತಿ ಹೊಂದುವುದಿಲ್ಲ. ಯೇಸುವೇ, ಈ ದಿನ ಈ ವಾಕ್ಯವನ್ನು ನೋಡುತ್ತಿರುವಂಥ ಇವರ ಜೀವಿತದಲ್ಲಿ ಆ ಖುಷಿಯನ್ನು ಕೊಡಿರಿ, ಕೃತಜ್ಞತೆಯನ್ನು ಕೊಡಿರಿ. ನಿಮ್ಮನ್ನು ಸ್ತುತಿಸುವಂತೆ, ನಿಮ್ಮ ಬಳಿಗೆ ಬರುವಂತೆ ನಮಗೆ ಸಹಾಯ ಮಾಡಿರಿ. ಈ ದಿನವೆಲ್ಲ ನಮ್ಮ ಸಂಗಡ ಇದ್ದು ಈ ವಾಕ್ಯಾನುಸಾರವಾಗಿ ನಿಮ್ಮ ಮಗಳಾಗಿ ಮಗನಾಗಿ ನಾವು ಬದುಕುವುದಕ್ಕೆ ಕೃಪೆಯನ್ನು ತೋರಿಸಬೇಕೆಂದು ಯೇಸು ಕ್ರಿಸ್ತನ ಮಧುರ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್, ಆಮೇನ್. ಪ್ರೀತಿ ದೇವಜನವೇ, shalom. Praise the Lord Jesus.